ನಾನು ಅವರವನ ಅಣ್ಣಗಳ.
ಓ ಮಾವ, ಬಾ ಮಾವ. ಜೊತೆಯಲ್ಲಿ ಇದೇನು ಗಿರಿಜನ್ನು ಕರ್ಕೊಂಡು ಬಂದಿದ್ದೀಯಲ್ಲ?
ಬ- ಏನ್ ಸಮಾಚಾರಪ್ಪ? ಸಂಗಮೇಶ ಹೋಗಿ ಮೂರ್ನಾಲ್ಕು ತಿಂಗಳಾಯ್ತು, ಅವನ ಸುದ್ದಿನೇ ಇಲ್ಲ. ಅದಕ್ಕೆ ನಿಮ್ಮನ್ನು ವಿಚಾರ ಮಾಡ್ಕೊಂಡು ಹೋದ್ರಾತಂತೇಳಿ ಬಂದೆವಪ್ಪ.
ಈಗ ವಿಷಯ ನೋಡಿ ಮಾವ, ಸಂಗಮೇಶ ತಿಂಗಳ ತಿಂಗಳ ಪತ್ರ ಬರೀತಾ ಇದ್ದಾನೆ, ನಿಮ್ಮನ್ನೆಲ್ಲರನ್ನು ಕೇಳುತ್ತಾ ಇದ್ದಾನೆ. ನಾನೇ ಮರೆತು ಬಿಟ್ಟಿದ್ದೆ ಮಾವ. ನೀವೇನು ಚಿಂತೆ ಮಾಡಬೇಡಿ, ಅವನು ತುಂಬಾ ಚೆನ್ನಾಗಿದ್ದಾನೆ. ಯಾಕೋ ಇದೇ ತಿಂಗಳ ಅವನ ಪತ್ರ ಬಂದಿಲ್ಲ ಮಾವ. ಯಾಕೆ ಗಿರಿಜಾ ತುಂಬಾ ಸುಸ್ತಾಗಿರೋ ಕಾಣುತ್ತೆ? ನಿನ್ನ ಬಾವಿ ಗಂಡನ ನೆನಪಾಗ್ತಿದೆ ಏನು ಮತ್ತೆ?
ಛೀ, ಹೋಗಿ ಮಾವ. ಮನೆಯಲ್ಲಿ ಅಕ್ಕ ಇಲ್ಲವೇ?
ಇಲ್ಲ, ಅವಳು ನನ್ನ ಸ್ನೇಹಿತ ಮನೆಯೊಂದು ಕಾರ್ಯ ಇದೆ, ಅಲ್ಲಿಗೆ ಹೋಗಿದ್ದಾಳೆ. ಅವಳಿಗೆ ಅವಳ ಇಲ್ಲದಿದ್ದರೆ ಏನಾಯಿತು, ನೀ ಇದೆಯಲ್ಲ, ಹೋಗಿ ಅವಳು ಹೋಗಿ ಒಂದೆರಡು ಕಾಫಿ ಲೋಟ ಮಾಡಿಕೊಂಡು ಬಾ.
ಆಗಲಿ ಮಾವ.
ಮತ್ತೇನು ಮಾವ ವಿಶೇಷ?
ಏನು ವಿಶೇಷವಪ್ಪ? ಎಲ್ಲವೂ ಶೇಷ.
ಯಾಕೆ ಮಾವ ಇಷ್ಟೊಂದು ಬೇಸರ ಮಾಡಿಕೊಂಡಿರುವಿಯಲ್ಲ?
ಮತ್ತೇನ್ ಮಾಡ್ಲಿಪ್ಪ? ಬಡತನದ ಭವನೆಯಲ್ಲಿ ಬೆಂದು ಹೋದ ನಾವು ಇದ್ದುದ್ರಲ್ಲೇ ಮಗಳನ್ನು ಮತ್ತು ನಿಮ್ಮನ್ನು ಇದ್ದುದ್ರಲ್ಲೇ ಬೆಳೆಸಿದೆ. ಆದರೆ ಬೆಳೆದು ನಿಂತ ಮಗಳ ಮಗಳ ಚಿಂತೆ ಕಾಡ್ತಾ ಇತ್ತು, ಅದು ನಿಮ್ಮಿಂದ ದೂರವಾಯಿತು.
ಇಷ್ಟೆಲ್ಲ ಆದ ಮೇಲೆ ಮತ್ತೇನೆ ಮಾವ ನಿನಗೆ ಕೊರತೆ?
ಕೊರತೆ ಇದೆ ಜಗದೀಶ, ಕೊರತೆ ಇದೆ. ಮದುವೆಯಾಗಿ ಎಷ್ಟೋ ದಿನವಾಯ್ತು, ಈ ಮನೆಗೊಂದು ಪುಟ್ಟ ಪಾಪು ಬರುವುದು ಏಕತಡವೆಂದು ಚಿಂತೆ ಕಾಡ್ತಾ ಇದೆ ಜಗದೀಶ. ಹಾ, ಮತ್ತೆ ನಿನ್ನ ತಮ್ಮ ಸಂಗಮೇಶ ನೌಕರಿ ಅವನು, ಅವನ ತಕ್ಕ ವರೋಪಚಾರ ಕೊಡದೆ ಹೋದರೆ ಎಲ್ಲಿ ಅವನ ಮರ್ಯಾದೆಗೆ ಧಕ್ಕೆ ಬರುತ್ತದೆ ಅಂತ ಹೇಳಿ ಚಿಂತೆ ಕಾಡ್ತಾ ಇದೆ ಅಪ್ಪ, ಚಿಂತೆ ಕಾಡ್ತಾ ಇದೆ.
ಅದಕ್ಕೆ ಸಾಕಷ್ಟು ಸಾಲ ಮಾಡಿ ವರದಕ್ಷಿಣೆ ಕೊಟ್ಟು ಮದುವೆ ಮಾಡಿಕೊಂಡು ಮದುವೆ ಮಾಡಿಸಿ ಆ ವರದಕ್ಷಿಣೆ ಸಾಲ ತೀರಿಸಲಾಗದೆ ಆತ್ಮಹತ್ಯೆ ಮಾಡಿಕೊಳ್ಳಬೇಕೆಂದಿರುವೆಯಾ ಮಾವ? ನನ್ನ ತಮ್ಮ ಅಂದರೆ ಏನಂತ ತಿಳಿದಿರು ಮಾವ? ಅವನು ಪುಟಕಿಟ್ಟ ಚಿನ್ನ. ನೌಕರಿದ್ದರು ಯೋಗ್ಯತೆ ತಕ್ಕ ಹಾಗೆ ಮದುವೆ ಮಾಡಿಕೊಂಡು ಜಂಬಕೊಳ್ಳುವ ನೀಚನಲ್ಲ ಮಾವ. ಅದು ಅಲ್ಲದೆ ಅವನ ಇರುವ ತಿಳುವಳಿಕೆ ತುಂಬಾ ಅಪಾರವಾದದ್ದು ಮಾವ, ಅಪಾರವಾದದ್ದು.
ಹಂಗಲ್ಲಪ್ಪ ನಾ ಹೇಳಿದ್ದು.
ಹಂಗಲ್ಲ ಹಿಂಗಲ್ಲ, ನಿನ್ನ ಮಗಳನ್ನು ದಾರಿ ಎದುರು ಎರೆದು ಕೊಟ್ರೆ ಅಷ್ಟೇ ಸಾಕು ನಮಗೆ.
ತಿಳಿತಪ್ಪ, ತಿಳಿತು. ನನ್ನ ಪಾಲಿನ ದೇವರಪ್ಪ ನೀವು, ನನ್ನ ಪಾಲಿನ ದೇವರು. ಗಿರಿಜಾ, ಗಿರಿಜಾ, ಯಾ- ಯಾಕವ್ವ, ಏನಾಯ್ತವ್ವ ನಿನಗೆ? ತಾಯಿ ಸತ್ತ ದುಃಖವು ನಿನಗೆ ಬಾರದಂತೆ ಕಷ್ಟಪಟ್ಟು ಬೆಳೆಸಿದೆ. ಏಕಾಏಕಿ ಹೀಗಾದ್ರ ನನ್ನ ಎದೆ ಒಡೆದೆ ಹೋಗುತ್ತೆವ್ವ, ನನ್ನ ಎದೆ ಒಡೆದೆ ಹೋಗುತ್ತೆ. ಹೇಳವ್ವ, ಹೇಳು, ಏನಾಗಿದೆ ಅಂತ ಹೇಳವ್ವ, ಹೇಳು.
ಗಿರಿಜಾಗೆ ಪ್ರಜ್ಞೆ ಇಲ್ಲ ಅಂತ ಕಾಣುತ್ತೆ ಮಾವ. ಪಕ್ಕದಲ್ಲಿ ಮನೆಯಲ್ಲಿ ಡಾಕ್ಟರ್ ಇದ್ದಾರೆ, ನಾನು ಹೋಗಿ ಡಾಕ್ಟರ್ನು ಕರೆದುಕೊಂಡು ಬರುತ್ತೇನೆ.
ಆಗ
ಸಮಾಧಾನ ಮಾಡಿಕೊಳ್ಳ್ರಿ, ನಾ ಎಲ್ಲ ನೋಡ್ತೀನಿ.
ನೋಡಿ ಡಾಕ್ಟ್ರೇ, ನನ್ನ ಮಗಳು ಕಾಪಿ ಕೊಡುವಾಗ ಏಕಾಏಕಿ ಬಿದ್ದು ಬಿಟ್ಲು. ಏನಾಗಿದೆ ಅಂತ ನೋಡಿ ಡಾಕ್ಟ್ರೇ.
ಓ ಮೈ ಗಾಡ್, ಯಾಕೆ ಡಾಕ್ಟ್ರೇ?
ಡಾಕ್ಟ್ರೇ,
ಯಾಕೆ ಡಾಕ್ಟ್ರೇ, ಏನಾಯ್ತು ಗಿರಿಜೆಗೆ?
ಓ ಮೈ ಗಾಡ್, ನಿಮ್ಮ ಸೊಸೆಗೆ ಮೂರು ತಿಂಗಳು ಗರ್ಭಿಣಿ ಆಗಿದ್ದಾಳೆ.
ಡಾಕ್ಟ್ರೇ, ಏನ್ ಹೇಳ್ತಾ ಇದ್ದೀರಾ ನೀವು?
ಇದ್ದಿದ್ದನ್ನೇ ಹೇಳ್ತೀನಿ ಜಗದೀಶ್. ನಿಮ್ಮ ನಿಮ್ಮ ಸೊಸೆಗೆ ಏನು ಅಪಾಯ ಇಲ್ಲ, ಸ್ವಲ್ಪ ದಿನದಲ್ಲಿ ಧ್ಯಾನ ಬರ್ತದೆ.
ಡಾಕ್ಟ್ರೇ, ಮೊದಲು ನಮ್ಮ ಮಾವನನ್ನು ನೋಡಿ, ಅವರು ಎದೆ ಹಿಡಿದುಕೊಂಡು ತುಂಬಾ ಬಿಕ್ಕುತ್ತಿದ್ದಾರೆ.
ಆದಷ್ಟು ಬೇಗ ಇವರಿಗೆ ಇಂಜೆಕ್ಷನ್ ಮಾಡಿಸಬೇಕು. ಇವರಿಗೆ ಹಾರ್ಟ್ ಅಟ್ಯಾಕ್ ಆಗಿದೆ.
ಡಾಕ್ಟ್ರೇ, ಸದ್ಯ ನೀವೇನಾದರೂ ಮಾಡಿ, ನನ್ನ ಮಾವ ತುಂಬಾ ಬಿಕ್ಕುತ್ತಿದ್ದಾರೆ.
ಸ್ವಲ್ಪ ನಿಲ್ಲಿ, ನೀವು ಗಾಬರಿ ಆಗಬೇಡ್ರಿ, ನಾನು ಇಂಜೆಕ್ಷನ್ ಮಾಡುತ್ತೇನೆ.
ಅಪ್ಪನಿಗೆ ಏನಾಯ್ತು?
ಎಲ್ಲ ಜಾರನೆ ಹೆಣ್ಣೆ, ಪ್ರಾಣಕ್ಕಿಂತ ಮಿಗಿಲಾದ ಮಾನ ಹೋದ ಬೆಳಕ ಬದುಕಬಾರದು ಈ ಭೂಮಿ ಮೇಲೆ. ಜನ ನಿಂದೆಗೆ ಗುರಿ ಮಾಡಿ ನನ್ನ ಆಶಾಗೋಪುರವೇನೆ ನುಚ್ಚು ನೂರು ಮಾಡಿದ ನೀನು ಇನ್ನು ಈ ಭೂಮಿ ಮೇಲೆ ನೀನು ಬದುಕಿರಬಾರದು. ಚಾರಣಿಯ ತಂದೆಯು ಎಂಬ ನುಡಿ ಕೇಳಿ ಬದುಕಲಾಗುತ್ತೆ ಈ ಭೂಮಿ ಮೇಲೆ. ನನ್ನ ಆಶಾ ಗೋಪುರವನ್ನೇ ನುಚ್ಚು ನೂರು ಮಾಡಿ ಹೇಳು, ಯಾರ ಸವಾಸ ಮಾಡಿ ಗರ್ಭ ಧರಿಸಿದೆ? ಹೇಳು, ಯಾರಿಗೆ ದೇಹ ಮಾರಿದೆ? ಮೊದಲು ಮೊದಲು ಇಲ್ಲಿಂದ.
ಅಪ್ಪ, ಏನು? ನಾನು ನಾನು ಗರ್ಭಿಣಿ?
ಮಾವ, ನಿನ್ನ ತಲೆ ಕೆಟ್ಟಿದೆ ಏನು? ನೀನು ಏನು ಯೋಚನೆ ಮಾಡಬೇಡ, ಸಮಾಧಾನದ ಇರು. ಆವೆನ್ನೆ ಆಮೇಲೆ ವಿಚಾರಿಸೋಣ.
ತಲೆ ಕೆಟ್ಟಿತು ಜಗದೀಶ, ತಲೆ ಕೆಟ್ಟಿತು. ಎಲೆ ಗಿರಿಜೆ, ತಾಯಿ ಸತ್ತ ತಬ್ಬಲಿ ಅಂತ ಹೇಳಿ ಅಕ್ಕರೆಯಿಂದ ಬೆಳೆಸಿದಕ್ಕೆ ಕೊಟ್ಟೇನೆ ನಿನ್ನ ಹಾದರದ ಪಿಂಡದ ಕಾಣಿಕೆಯನ್ನು. ಹೌದು ಹೌದು, ಗೌರವದಿಂದ ಬಾಳಿದ ಈ ಶಿವಪ್ಪನ ಮಗಳು ಗುಣವತಿ ಆಗಲಿಲ್ಲ, ಮೇಲಾಗಿ ಸೂಳೆಯಾದಳು, ಸೂಳೆಯಾದಳು. ಸಂಗಮೇಶ, ಜಗದೀಶ, ಇವಳು ಈ ಭೂಮಿ ಮೇಲೆ ಬದುಕಿರಬಾರದು. ಅಯ್ಯೋ ಸಂಕಟ.
ಹಲೋ, ಜಗದೀಶ್ ಅನ್ನೋರು ಯಾರು?
ನಾನೇ
ಅವ್ರಿಗೆ ಲೆಟರ್ ಬಂದಿದೆ ನೋಡಿ,
ನಾನೇ ಜಗದೀಶ.
ಅವ್ರಿಗೆ ಲೆಟರ್ ಬಂದಿದೆ.
ತಗೋ ಅಲ್ಲಿ.
ಹಾ
ಪತ್ರ ಹೋದ್ರಿ ಇವ.
ಸಂಗ ಸಂಗಮೇಶ್ ಎನ್ನುವನು ರಸ್ತೆ ಅಪಘಾತದಲ್ಲಿ ಸಾವನ್ನಪ್ಪಿದ್ದಾನೆ. ಅವನ ದೇಹವು ಪತ್ತೆಯಾಗಿಲ್ಲ.
ಸಂಗಮೇಶ,
ಮಾವ, ಮಾವ,
ಜಗದೀಶ, ಏನಾಯ್ತು?
ವಜ್ರಘಾತವಾಯಿತು ಡಾಕ್ಟ್ರೇ, ವಜ್ರಘಾತವಾಯಿತು. ಆ ವಿಧಿ ನನ್ನ ಮನೆಯನ್ನೇ ಮುರಿದು ಬಿಟ್ಟಿತು. ಆ ವಿಧಿ ನನ್ನ ಮನೆಯನ್ನೇ ಮುರಿದು ಬಿಟ್ಟಿತು.
ಜಗದೀಶ, ಏನಾಯ್ತು?
ನಿನ್ನೆಳೆಯ ರಸ್ತೆ ಅಪಘಾತದಲ್ಲಿ ಸತ್ತು ಹೋಗಿದ್ದಾನೆ ಮಾವ, ಸತ್ತು ಹೋಗಿದ್ದಾನೆ.
ಸಂಗಮೇಶ,
ನಮ್ಮನೆ ಬಿಟ್ಟು ಹೊರಟೋದ್ಯಾ ಮಾವ, ಹೊರಟೋದ್ಯಾ?
ಅಯ್ಯೋ ವಿಧಿ, ನಾ ಕಟ್ಟಿದ ಆಶಾ ಗೋಪುರ ನುಚ್ಚು ನೂರಾಯಿತೆ. ಅಯ್ಯೋ ದೇವರೇ, ಎಂತ ಅನ್ಯಾಯ ಮಾಡಿಬಿಟ್ಟೆ ಈ ಮನೆಗೆ. ಜಗದೀಶ, ದೇವರಂತ ನಿನ್ನ ತಮ್ಮಗ ಈ ರಾಕ್ಷಸಿ ಮೋಸ ಮಾಡಿಬಿಟ್ರು ಜಗದೀಶ, ಮೋಸ ಮಾಡಿಟ್ರು. ಗಿರಿಜಾ, ಹೊರಟು ಹೋಗು, ನನ್ನ ಅಂತಿಮ ಯಾತ್ರೆಗೆ ನೀನು ಬರಬೇಡ, ಹೊರಟು ಹೋಗು.
ಪರಿಗೋಳು ಈ ಬಾಳು
ಮಾವ, ನಮ್ಮೆಲ್ಲರನ್ನು ಬಿಟ್ಟು ಹೊರಟು ಹೋದಿಯ ಮಾವ, ಹೊರಟು ಹೋದಿಯಾ.
ಬಯಸುವರಾರು ಬಯಸುವರಾರು ಪಾಪಿಯ ಗೋಳು. ನಾನೊಂದು ಬಗೆಯಲು ದೈವ ಒಂದು ಕಾಡಲು, ಎನ್ನಾಶಾ ಗೋಪುರ ಒಡೆದು ಚೂರಾಯಿತು, ಒಡೆದು ಚೂರಾಯಿತು. ಎಂತಾಯ್ತು ಈ ಬಾಳು, ಎನ್ನ ಜೀವವೇ ಗೋಳು. ಎಂತಾಯ್ತು ಈ ಬಾಳು, ಎನ್ನ ಜೀವವೇ ಗೋಳು. ನೆಲೆಯಿಲ್ಲ ಬೆಲೆಯಿಲ್ಲ.